ಜೀವನವು ನಿಮಗೆ ದುಃಖಿಸಲು ಮತ್ತು ಅಳಲು 100 ಕಾರಣಗಳನ್ನು ನೀಡಿದಾಗ, ನಗಲು ಮತ್ತು ನಗಲು ನಿಮಗೆ ಲಕ್ಷಾಂತರ ಕಾರಣಗಳಿವೆ ಎಂದು ಜೀವನಕ್ಕೆ ತೋರಿಸಿ. ಇತರರಿಗೆ ಬುದ್ಧಿವಂತರಾಗಿ ಕಾಣಲು ಪ್ರಯತ್ನಿಸಬೇಡಿ. ನೀವು ಬುದ್ಧಿವಂತ ಜೀವನವನ್ನು ನಡೆಸಲು ಬಯಸಿದರೆ ಅದನ್ನು ನಿಮ್ಮ ಸ್ವಂತ ನಿಯಮಗಳ ಪ್ರಕಾರ ಮತ್ತು ನಿಮ್ಮ ಸ್ವಂತ ದೃಷ್ಟಿಯಲ್ಲಿ ಜೀವಿಸಿ. ಬುದ್ಧಿವಂತ ಜೀವನ, ಅದನ್ನು ನಿಮ್ಮ ಸ್ವಂತ ನಿಯಮಗಳ ಪ್ರಕಾರ ಮತ್ತು ನಿಮ್ಮ ಸ್ವಂತ ದೃಷ್ಟಿಯಲ್ಲಿ ಜೀವಿಸಿ. ನೀವು ಬೆಳಿಗ್ಗೆ ಎದ್ದಾಗ ಜೀವಂತವಾಗಿರುವುದು, ಯೋಚಿಸುವುದು, ಆನಂದಿಸುವುದು, ಪ್ರೀತಿಸುವುದು ಎಷ್ಟು ಸವಲತ್ತು ಎಂದು ಯೋಚಿಸಿ. ಇಡೀ ಕಥೆಯನ್ನು ತಿಳಿಯದೆ ಯಾರನ್ನಾದರೂ ನಿರ್ಣಯಿಸಬೇಡಿ. ನೀವು ಅರ್ಥಮಾಡಿಕೊಂಡಿದ್ದೀರಿ ಎಂದು ನೀವು ಭಾವಿಸಬಹುದು, ಆದರೆ ನೀವು ಅರ್ಥಮಾಡಿಕೊಂಡಿಲ್ಲ. ಅದು ನಿಮ್ಮ ದುರ್ಗುಣಗಳೊಂದಿಗೆ ಯುದ್ಧವಾಗಿರಲಿ, ನಿಮ್ಮ ನೆರೆಹೊರೆಯವರೊಂದಿಗಿನ ಶಾಂತಿಯಾಗಿರಲಿ ಮತ್ತು ಪ್ರತಿ ಹೊಸ ವರ್ಷವೂ ನಿಮ್ಮನ್ನು ಉತ್ತಮ ವ್ಯಕ್ತಿಯಾಗಿ ಕಂಡುಕೊಳ್ಳಲಿ. ಯಾರನ್ನಾದರೂ ಮರೆಯುವಷ್ಟು ಒಳ್ಳೆಯವರಾಗಿರಿ, ಆದರೆ ಅವರನ್ನು ಮತ್ತೆ ನಂಬುವಷ್ಟು ಮೂರ್ಖರಾಗಿರಬೇಡಿ. ಯಾರಾದರೂ ಉಳಿಯುವಂತೆ ಮಾಡಲು ನಿಮ್ಮ ಕೆಟ್ಟ ಭಾಗವನ್ನು ಎಂದಿಗೂ ಮರೆಮಾಡಬೇಡಿ. ನಿಮ್ಮ ಕೆಟ್ಟ ಭಾಗವನ್ನು ತೋರಿಸಿ ಮತ್ತು ಯಾರು ಉಳಿಯಬಹುದು ಎಂದು ನೋಡಿ ಮುಂದುವರಿಯಿರಿ. ಪ್ರತಿಯೊಂದು ಹೆಜ್ಜೆಯೂ ಕಠಿಣವಾಗಬಹುದು, ಆದರೆ ನಿಲ್ಲಿಸಬೇಡಿ. ನೋಟವು ಮೇಲ್ಭಾಗದಲ್ಲಿ ಸುಂದರವಾಗಿರುತ್ತದೆ. ಜನರಲ್ಲಿ ಒಳ್ಳೆಯದನ್ನು ನೋಡುವ ಕಣ್ಣುಗಳು, ಕೆಟ್ಟದ್ದನ್ನು ಕ್ಷಮಿಸುವ ಹೃದಯ, ಕೆಟ್ಟದ್ದನ್ನು ಮರೆಯುವ ಮನಸ್ಸು ಮತ್ತು ದೇವರಲ್ಲಿ ನಂಬಿಕೆಯನ್ನು ಎಂದಿಗೂ ಕಳೆದುಕೊಳ್ಳದ ಆತ್ಮವನ್ನು ಹೊಂದಲು ಯಾವಾಗಲೂ ಪ್ರಾರ್ಥಿಸಿ. ನಿಮಗೆ ಜೀವನದಲ್ಲಿ 3 ಆಯ್ಕೆಗಳಿವೆ. ನೀವು ವಿಷಯಗಳು ನಡೆಯುವುದನ್ನು ನೋಡಬಹುದು, ವಿಷಯಗಳನ್ನು ಆಗುವಂತೆ ಮಾಡಬಹುದು ಅಥವಾ ಆಶ್ಚರ್ಯಪಡಬಹುದು. ಏನಾಯಿತು? ಜೀವನದಲ್ಲಿ 4 ಪ್ರಮುಖ ಪದಗಳಿವೆ: ಪ್ರೀತಿ, ಪ್ರಾಮಾಣಿಕತೆ, ಸತ್ಯ, ಗೌರವ. ನಿಮ್ಮ ಜೀವನದಲ್ಲಿ ಇವುಗಳಿಲ್ಲದೆ ನಿಮಗೆ ಏನೂ ಇಲ್ಲ. ನಿಮ್ಮ ಅನುಪಸ್ಥಿತಿಯು ಅವರ ಮೇಲೆ ಪರಿಣಾಮ ಬೀರದಿದ್ದರೆ ನಿಮ್ಮ ಉಪಸ್ಥಿತಿಯು ಎಂದಿಗೂ ಮುಖ್ಯವಾಗಲಿಲ್ಲ. ನೀವು ಎಲ್ಲರನ್ನೂ ಮೆಚ್ಚಿಸಲು ಪ್ರಯತ್ನಿಸಿದಾಗ ನೀವು ಯಾವಾಗಲೂ ಯಾರನ್ನು ಮೆಚ್ಚಿಸುತ್ತೀರಿ? ಕನಸಿನ ಹುಡುಗಿಯನ್ನು ಹುಡುಕುವ ನಿಮ್ಮ ಸಮಯವನ್ನು ವ್ಯರ್ಥ ಮಾಡುವುದನ್ನು ನಿಲ್ಲಿಸಿ. ಪ್ರತಿ ಹುಡುಗಿಯೂ ಕನಸು ಕಾಣುವ ಪುರುಷನಾಗಲು ನಿಮ್ಮನ್ನು ನಿರ್ಮಿಸಿಕೊಳ್ಳಿ. ಆಗಾಗ್ಗೆ ನಾವು ಸ್ಪರ್ಶ, ನಗು, ದಯೆಯ ಮಾತು, ಕೇಳುವ ಕಿವಿ, ಪ್ರಾಮಾಣಿಕ ಅಭಿನಂದನೆ ಅಥವಾ ಕಾಳಜಿಯ ಸಣ್ಣ ಕ್ರಿಯೆಯ ಶಕ್ತಿಯನ್ನು ಕಡಿಮೆ ಅಂದಾಜು ಮಾಡುತ್ತೇವೆ. ಇವೆಲ್ಲವೂ ಜೀವನವನ್ನು ತಿರುಗಿಸುವ ಸಾಮರ್ಥ್ಯವನ್ನು ಹೊಂದಿವೆ. ನಾವು ತಿಳಿದುಕೊಳ್ಳಬೇಕಾದದ್ದನ್ನು ಅದು ನಮಗೆ ಕಲಿಸುವವರೆಗೆ ಯಾವುದೂ ದೂರವಾಗುವುದಿಲ್ಲ. ನೀವು ನಿಮ್ಮ ಕನಸನ್ನು ನಿರ್ಮಿಸದಿದ್ದರೆ ಬೇರೊಬ್ಬರು ತಮ್ಮ ಕನಸನ್ನು ನಿರ್ಮಿಸಲು ಸಹಾಯ ಮಾಡಲು ನಿಮ್ಮನ್ನು ನೇಮಿಸಿಕೊಳ್ಳುತ್ತಾರೆ. ವಿವರಣೆಗಳೊಂದಿಗೆ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ಜನರು ತಾವು ಕೇಳಲು ಬಯಸುವುದನ್ನು ಮಾತ್ರ ಕೇಳುತ್ತಾರೆ. ಇಲ್ಲಿ ಬೆತ್ತಲೆಯಾಗಿ ಮಲಗುವ ಮಹಿಳೆಯರು ತಮ್ಮ ಸಂಬಂಧದಲ್ಲಿ ಹೆಚ್ಚು ತೃಪ್ತರಾಗುವ ಸಾಧ್ಯತೆ ಹೆಚ್ಚು.